ಇವತ್ತಿನ ತರಗತಿಯಲ್ಲಿ ನಿಮ್ಮ ಅಭ್ಯಾಸ ಪುಸ್ತಕದ ವ್ಯಾಕರಣದಲ್ಲಿ ಎರಡನೇ ಭಾಗವಾದಂತಹ ಸಮಾನಾರ್ಥಕ ಪದಗಳು ಭಾಗವನ್ನು ಈ ತರಗತಿಯಲ್ಲಿ ನಾವು ನೋಡೋಣ. ಸಮಾನಾರ್ಥಕ ಪದಗಳು. ಸಮಾನಾರ್ಥಕ ಪದಗಳು ಅಂದ್ರೆ ಒಂದು ಪದ ಒಂದಕ್ಕಿಂತ ಹೆಚ್ಚು, ಒಂದು ಪದ ಒಂದಕ್ಕಿಂತ ಹೆಚ್ಚು ಅದೇ ಅರ್ಥವನ್ನು ಕೊಡುವ ಹಲವು ಪದಗಳನ್ನು ಹೊಂದಿದ್ದರೆ, ಒಂದು ಪದ ಒಂದಕ್ಕಿಂತ ಹೆಚ್ಚು ಅದೇ ಅರ್ಥವನ್ನು ಕೊಡುವಂತಹ ಹಲವು ಪದಗಳನ್ನು ಹೊಂದಿದ್ದರೆ ಅಂತಹ ಪದಗಳನ್ನು ನಾವು ಸಮಾನಾರ್ಥಕ ಪದಗಳು ಅಂತ ಕರಿತೇವೆ. ಯಾವುದೇ ಒಂದು ಭಾಷೆ ಶ್ರೀಮಂತವಾಗಬೇಕು ಅಂದರೆ ಆ ಭಾಷೆಯ ಶಬ್ದ ಸಂಪತ್ತು ವಿಸ್ತಾರಗೊಳ್ಳಬೇಕು. ಒಂದು ಪದಕ್ಕೆ ಹಲವಾರು ಪದಗಳು ಹುಟ್ಕೊಳ್ಬೇಕು. ಹೀಗೆ ಒಂದು ಭಾಷೆಯಲ್ಲಿ ಒಂದು ಪದಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಹೆಚ್ಚು ಶಬ್ದಗಳು ಹುಟ್ಕೊಂಡಾಗ ಆ ಭಾಷೆ ಬೆಳೀತಾ ಹೋಗುತ್ತೆ, ವಿಸ್ತಾರವಾಗ್ತಾ ಹೋಗುತ್ತೆ, ಹಾಗೆ ಶ್ರೀಮಂತವಾಗ್ತಾ ಹೋಗುತ್ತೆ. ಅಂತಹ ಒಂದು ಭಾಷೆಗಳಲ್ಲಿ ಕನ್ನಡ ಭಾಷೆಯು ಕೂಡ ಒಂದು. ಕೆಲವು ಪದಗಳು ಒಂದೇ ಅರ್ಥವನ್ನ, ಅದೇ ಅರ್ಥವನ್ನ ಕೊಡುವಂತಹ ಒಂದೇ ಒಂದು ಪದವನ್ನು ಹೊಂದಿದ್ರೆ, ಕೆಲವು ಪದಗಳು ಹತ್ತಾರು ಪದಗಳನ್ನು ಹೊಂದಿರುವುದನ್ನು ನಾವು ಕನ್ನಡ ಭಾಷೆಯಲ್ಲಿ ಕಾಣ್ತೇವೆ. ಅಂತಹ ಪದಗಳನ್ನು ಸಮಾನಾರ್ಥಕ ಪದಗಳು ಅಂತ ಕರೀಬಹುದು. ಈ ಸಮಾನಾರ್ಥಕ ಪದಗಳನ್ನು ಬರೆಯುವಂತಹ ಪ್ರಶ್ನೆ ನಿಮಗೆ ಪರೀಕ್ಷೆಯಲ್ಲಿ ಎರಡು ಅಂಕಗಳಿಗೆ ಬರುತ್ತೆ. ಅಲ್ಲಿ ಮೂರು ಪದಗಳನ್ನು ಕೊಟ್ಟಿರ್ತಾರೆ. ಆ ಮೂರು ಪದಗಳಲ್ಲಿ ಎರಡು ಪದಗಳಿಗೆ ನೀವು ಸಮಾನಾರ್ಥಕ ಪದಗಳನ್ನು ಬರೀಬೇಕು. ಅಲ್ಲಿ ಕಡ್ಡಾಯವಾಗಿ ಎರಡು ಪದ ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳನ್ನು ಬರೆಯಲೇಬೇಕು.
ಎರಡು ಪದಗಳು ಇದ್ದಾಗ ಮಾತ್ರ ಅದನ್ನು ನಾವು ಸಮಾನಾರ್ಥಕ ಪದ ಅಂತ ಗುರುತಿಸುವುದಕ್ಕೆ ಸಾಧ್ಯ. ನೀವು ಒಂದೇ ಪದವನ್ನು ಬರೆದ್ರೆ ಅದು ಅರ್ಥವನ್ನು ಮರೆದಂತಾಗುತ್ತೆ. ಹಾಗಾಗಿ ಸಮಾನಾರ್ಥಕ ಪದ ಎಂಬ ಪ್ರಶ್ನೆ ಪರೀಕ್ಷೆಯಲ್ಲಿ ಬಂದಾಗ ಕಡ್ಡಾಯವಾಗಿ ನೀವು ಎರಡು ಪದಗಳನ್ನು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳನ್ನು ಬರಿಬೇಕಾಗುತ್ತೆ. ಅಂತಹ ಕೆಲವು ಪದಗಳನ್ನು ಈಗ ನಾವು ನೋಡೋಣ. ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಪದಗಳನ್ನೇ ನೋಡ್ತಾ ಹೋಗೋಣ ಒಂದೊಂದಾಗಿ. ಸಾಮಾನ್ಯವಾಗಿ ನಿಮಗೆ ಪರೀಕ್ಷೆಗಳಲ್ಲಿಯೂ ಕೂಡ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿರುವಂತಹ, ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಪದಗಳನ್ನೇ ನಿಮಗೆ ಪರೀಕ್ಷೆಗಳಲ್ಲಿ ಪ್ರಶ್ನೆ ರೂಪದಲ್ಲಿ ಕೇಳುವಂಥದ್ದು. ಹಾಗಾಗಿ ನಾವು ಈ ಅಭ್ಯಾಸ ಪುಸ್ತಕದಲ್ಲಿರುವಂತಹ ಪದಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದು, ಚಂದ್ರ. ಚಂದ್ರ ಅನ್ನುವಂತಹ ಪದಕ್ಕೆ ಯಾವ ಯಾವ ಪದಗಳಿದಾವೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಂದ್ರ ಅನ್ನುವಂತಹ ಪದಕ್ಕೆ ಇಂದು ಅನ್ನುವ ಪದ ಇದೆ, ಹಾಗೆ ಸೋಮ ಅನ್ನುವ ಪದ ಇದೆ. ಸೋಮ, ತಿಂಗಳು, ತಿಂಗಳು ಮಾಮ ಅಂತ ಹೇಳ್ತಾರೆ. ತಿಂಗಳು ಅಂದ್ರೂ ಕೂಡ ಚಂದ್ರನೇ. ಹಾಗೆ ಶಶಿ, ಶಶಿ ಅಂದ್ರೂ ಕೂಡ ಚಂದ್ರ. ಇದರ ತದ್ಭವ ರೂಪ ಚಂದಿರ ಅಂತ, ಚಂದಿರ. ಇವೆಲ್ಲವೂ ಕೂಡ ಚಂದ್ರ ಅನ್ನುವಂತಹ ಪದಕ್ಕೆ ಸಮಾನವಾದಂತಹ ಬೇರೆ ಬೇರೆ ಪದಗಳು. ಈ ಎಲ್ಲ ಪದಗಳ ಅರ್ಥ ಒಂದೇ, ಚಂದ್ರ ಅನ್ನುವಂತಹ ಅರ್ಥ. ಇನ್ನು ಎರಡನೆಯದು ಬಾನು. ಬಾನು, ಇಲ್ಲಿ ಬಾ ಮಹಾಪ್ರಾಣ ಇಲ್ಲ, ಅಲ್ಪ ಪ್ರಾಣ. ಅಲ್ಪ ಪ್ರಾಣ ಬಂದಾಗ ನಾವಿದನ್ನ ಆಕಾಶ ಅಂತ ಕರಿತೇವೆ. ಆಕಾಶ, ಗಗನ, ಆಗಸ, ನಭ, ಅಂಬರ.
ಇಷ್ಟೂ ಪದಗಳು ಭಾನು ಅನ್ನುವ ಪದಕ್ಕೆ ಸಂವಾದಿಯಾದಂತಹ ಸಮಾನವಾದಂತಹ ಪದಗಳು. ಈ ಎಲ್ಲ ಪದಗಳ ಅರ್ಥ ಒಂದೇ, ಆಕಾಶ ಅಂತ. ಮೂರು, ಭಾನು. ಭಾನು ಇಲ್ಲಿ ಬಾ ಮಹಾಪ್ರಾಣ ಇದೆ. ನಾನು ಇವೆರಡಕ್ಕೂ ಇರುವಂತಹ ವ್ಯತ್ಯಾಸ ನಿಮಗೆ ಗೊತ್ತಾಗಲಿ ಅಂತ ಇಲ್ಲಿ ಭಾನು ಅನ್ನುವ ಪದವನ್ನು ತರ್ತಾ ಇದ್ದೇನೆ. ಭಾನು ಅಂದ್ರೆ ಸೂರ್ಯ, ರವಿ, ಭಾಸ್ಕರ, ಆದಿತ್ಯ, ಇನ, ಅರ್ಕ, ಇನ್ನೂ ಹಲವು ಪದಗಳಿದ್ದಾವೆ. ನಾನು ಹೆಚ್ಚು ಪದಗಳನ್ನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೊನೆಯ ಪಕ್ಷ ನಿಮಗೆ ಎರಡು ಪದಗಳಾದರೂ ನೆನಪು ಬರಲಿ ಅಂತ. ಬರೀ ಎರಡೇ ಪದಗಳನ್ನು ಬರೆಸಿದ್ರೆ ನೆನಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೆಚ್ಚು ಪದಗಳನ್ನು ಬರೆಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೆಚ್ಚು ಪದಗಳಾದ್ರೆ ಕೊನೆ ಪಕ್ಷ ಎರಡಾದ್ರೂ ನಿಮಗೆ ನೆನಪಿನಲ್ಲಿ ಉಳಿಯೋದಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ನಾಲ್ಕನೇದು ನಾರಿ. ನಾರಿ ಹೆಣ್ಣು, ಮಹಿಳೆ, ಸ್ತ್ರೀ, ವನಿತೆ, ಮಾನಿನಿ, ಇದು ಹಲವು ಪದಗಳು. ಹೆಂಗಸು, ಇವೆಲ್ಲ ಪದಗಳ ಅರ್ಥ ಒಂದೇ, ಹೆಣ್ಣು ಅನ್ನುವ ಅರ್ಥ. ಐದು, ಕಾಂತಾರ. ಕಾಡು, ಅರಣ್ಯ, ವನ, ಕಾನನ, ಅಡವಿ, ವಿಪಿನ, ಇನ್ನು ಹಲವು ಪದಗಳು. ಕಾಡು ಅನ್ನುವ ಪದಕ್ಕೆ ಅಥವಾ ಕಾಂತಾರ ಅನ್ನುವ ಪದಕ್ಕೆ ಕಾಡು, ಅರಣ್ಯ, ವನ, ಕಾನನ, ಅಡವಿ, ವಿಪಿನ, ಈ ಎಲ್ಲ ಪದಗಳ ಅರ್ಥ ಒಂದೇ. ಈಗ ಮತ್ತೊಮ್ಮೆ ಆ ಡೆಫಿನೇಷನ್ ಅನ್ನು ಹೇಳ್ಬಿಡ್ತೇನೆ. ಒಂದು ಪದ ಒಂದಕ್ಕಿಂತ ಹೆಚ್ಚು ಅದೇ ಅರ್ಥವನ್ನ ಅಥವಾ ಒಂದೇ ಅರ್ಥವನ್ನ ಕೊಡುವಂತಹ ಹಲವು ಪದಗಳನ್ನು ಹೊಂದಿದ್ದರೆ, ಒಂದೇ ಅರ್ಥವನ್ನ ಕೊಡುವಂತಹ ಹಲವು ಪದಗಳನ್ನು ಹೊಂದಿದ್ದರೆ ಇಂತಹ ಪದಗಳನ್ನ ಸಮಾನಾರ್ಥಕ ಪದಗಳು ಎಂದು ಕರೆಯುತ್ತೇವೆ. ಆರು, ಕೂಳು. ಕೂಳು ಅನ್ನುವಂತಹ ಪದಕ್ಕೆ ಅನ್ನ, ಆಹಾರ, ಆಮೇಲೆ ಊಟ, ಓಗರ. ವಚನದಲ್ಲಿ ನಾವು ಈ ಸಾಲನ್ನ ನೋಡ್ತೇವೆ, ಅಲ್ಲಮ ಪ್ರಭುವಿನ ವಚನದಲ್ಲಿ ಹಸಿದು ಬಂದವರಿಗೆ ಒಂದು ತುತ್ತು ಓಗರವನಿಕ್ಕುವೆ ಅಂತ ಅಲ್ಲಮ ಪ್ರಭು ಹೇಳ್ತಾರೆ. ಹಾಗಾಗಿ ಓಗರ ಅಂದ್ರೂ ಕೂಡ ಆಹಾರ, ಕೂಳು ಅಂತ ಅರ್ಥ. ಏಳು, ಕಣ್ಣು, ನೇತ್ರ, ನಯನ, ಅಕ್ಷಿ, ಲೋಚನ. ಲೋಚನ. ಇಷ್ಟು ಪದಗಳು ಕಣ್ಣು ಅನ್ನುವ ಪದಕ್ಕೆ ಸಂವಾದಿಯಾದಂತಹ ಪದಗಳು. ಎಂಟು, ಉರಗ, ಹಾವು, ಸರ್ಪ, ಪನ್ನಗ, ಫಣಿ.
ನಿಮ್ಮ ಪ್ರಥಮ ಪಿ ಯು ಸಿಯ ದುರ್ಯೋಧನ ವಿಲಾಪ ಪದ್ಯದಲ್ಲಿ ಒಂದು ಪದ ಬರುತ್ತೆ, ಅಹಿ ಅಂತ. ಅಹಿ ಅಂದ್ರೂ ಕೂಡ ಹಾವು ಅನ್ನುವ ಅರ್ಥವನ್ನ ಕೊಡುತ್ತೆ. ಹೀಗೆ ಉರಗ ಅಂದ್ರೆ ಹಾವು, ಸರ್ಪ, ಪನ್ನಗ, ಫಣಿ, ಅಹಿ ಅನ್ನುವ ಹಲವು ಪದಗಳು ಇದ್ದಾವೆ. ಹಾಗೆ ಒಂಬತ್ತು, ಮನೆ. ಮನೆ ಅನ್ನುವಂತಹ ಪದಕ್ಕೆ ಗೃಹ, ವಸತಿ, ನಿಲಯ, ನಿವಾಸ, ಹೀಗೆ ಬೇರೆ ಬೇರೆ ಪದಗಳನ್ನು ನಾವು ಪ್ರಯೋಗ ಮಾಡ್ತೇವೆ. ಹತ್ತು, ಅನಲ. ಅನಲ ಅನಲ ಅಂದ್ರೆ ಬೆಂಕಿ, ಅಗ್ನಿ, ಜ್ವಾಲೆ, ಕಿಚ್ಚು. ಹನ್ನೊಂದು, ಅಶ್ರು. ಅಶ್ರುಜಲ ಅಂತ ಬರುತ್ತೆ ನೋಡಿ. ಕಣ್ಣೀರು, ಕಂಬನಿ, ಬಾಷ್ಪ. ಅಥವಾ ಬಾಷ್ಪಾಲೋಚನ ಅಂತಲೂ ಹೇಳ್ಬೋದು. ಹನ್ನೆರಡು, ಇಂಗು. ಧಣಿಗಳ ಬೆಳ್ಳಿ ಲೋಟ ಗದ್ಯ ಭಾಗದಲ್ಲಿ ಬರುವಂತಹ ಪದ. ಬತ್ತು, ಹೀರು, ಒಣಗು, ಹೀಗೆ ಬೇರೆ ಬೇರೆ ಅರ್ಥಗಳನ್ನ ಹೊಂದಿದೆ. ಹದಿಮೂರು, ಉಂಬು, ಉಂಬು, ಹುಣ್ಣು, ತಿನ್ನು, ಸೇವಿಸು, ಆರೋಗಿಸು, ಆರೋಗಿಸು. ಹದಿನಾಲ್ಕು. ಒಡಲು, ಶರೀರ, ದೇಹ, ಕಾಯ. ಹೀಗೆ. ಹದಿನೈದು. ಉಪಟಳ, ತೊಂದರೆ, ಕಾಡು ಅಥವಾ ಕಾಡಿಸು, ಪೀಡಿಸು, ಕಿರುಕುಳ. ಹದಿನಾರು. ಕಡಲು, ಸಮುದ್ರ, ಸಾಗರ. ಕಡಲು ಅನ್ನುವಂತಹ ಪದಕ್ಕೆ ಸಮುದ್ರ, ಸಾಗರ, ಅಂಬುದಿ, ವಾರಿಧಿ, ಶರಧಿ. ಹದಿನೇಳು. ತೃಷೆ, ಬಾಯಾರಿಕೆ, ದಾಹ, ನೀರಡಿಕೆ, ನೀರಡಿಕೆ. ಪುಷ್ಪ, ಹೂ, ಸುಮ, ಮಲರ್, ಫಸ್ಟ್ ಪಿ ಯು ಸಿಯಲ್ಲಿ ಬಂದಿದೆ ಕಣ್ ಮಲರ್ ಅಂತ. ಇನ್ನೊಂದು ಅರಲ್, ಅರಲ್ ಅಂಬುಗಳಿಲ್ಲದ ಕಾಮನೆಂಬಿನಂ ಅಂತ ಒಂದು ಪದ ಇದೆ. ಮರ್ಕಟ, ಕೋತಿ, ಮಂಗ, ವಾನರ, ಕಪಿ. ಸಮರ, ಯುದ್ಧ, ಕದನ, ಕಾಳಗ, ಧುರ. ಹೀಗೆ ಏನು ಇಲ್ಲಿ ಬರೆಸಿರುವಂತಹ ಇಪ್ಪತ್ತು ಪದಗಳನ್ನು ನೋಡಿದ್ರೆ ಆ ಎಲ್ಲಾ ಪದಗಳು ಕೂಡ ಒಂದೇ ರೀತಿಯ ಅರ್ಥವನ್ನು ಕೊಡುವುದನ್ನು ನಾವಿಲ್ಲಿ ಗಮನಿಸಬೇಕು. ಅಂದ್ರೆ ಒಂದು ಪದ ಒಂದೇ ರೀತಿಯ ಅರ್ಥವನ್ನು ಕೊಡುವಂತಹ ಹಲವು ಪದಗಳನ್ನ ಇಲ್ಲಿ ಹೊಂದಿದೆ. ಇದು ಕನ್ನಡ ಭಾಷೆಯಲ್ಲಿ ಒಂದು ಪದ ಒಂದೇ ಅರ್ಥವನ್ನು ಕೊಡುವಂತಹ ಹಲವು ಪದಗಳನ್ನು ಹೊಂದಿರುವುದಕ್ಕೆ ಸಾಧ್ಯ. ಅಂತಹ ಪದಗಳು ಕನ್ನಡ ಭಾಷೆಯಲ್ಲಿ ತುಂಬಾ ಇರುವುದನ್ನು ನಾವಿಲ್ಲಿ ಗಮನಿಸಬಹುದು. ಓಕೆ, ಸಮಾನಾರ್ಥಕ ಪದಗಳಿಗೆ ಇಷ್ಟು ವಿವರಣೆ ಸಾಕು ಅಂತ ಅನ್ಸುತ್ತೆ. ಇನ್ನು ಉಳಿದಂತೆ ನಿಮ್ಮ ಪಠ್ಯದಲ್ಲಿರುವಂತಹ ಪದಗಳನ್ನ ನೀವು ಹುಡುಕಿ ಬರೆಯುವಂತಹ ಪ್ರಯತ್ನವನ್ನ ಮಾಡಿದ್ರೆ ಸಮಾನಾರ್ಥಕ ಪದಗಳಲ್ಲಿ ಯಾವುದೇ ಪದಗಳನ್ನು ನಿಮಗೆ ಕೇಳಿದ್ರೂ ಕೂಡ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಬಹಳ ಸುಲಭ ಆಗುತ್ತೆ. ಕಡ್ಡಾಯವಾಗಿ ಪರೀಕ್ಷೆಯಲ್ಲಿ ಸಮಾನಾರ್ಥಕ ಪದಗಳನ್ನು ಕೇಳ್ತಾರೆ ಅಥವಾ ನಾನಾರ್ಥ ಪದಗಳನ್ನು ಕೇಳ್ತಾರೆ. ಇವೆರಡರಲ್ಲಿ ಸಮಾನಾರ್ಥ ಅಥವಾ ನಾನಾರ್ಥ ಪದಗಳಲ್ಲಿ ಒಂದು ಕಡ್ಡಾಯವಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಇರುತ್ತೆ. ಹಾಗಾಗಿ ಅಭ್ಯಾಸ ಮಾಡುವುದು ತುಂಬ ಒಳ್ಳೆಯದು. ಇಲ್ಲಿಗೆ ಅದನ್ನು ನಿಲ್ಲಿಸ್ಕೊಂಡು.